ದ್ವಿರುಕ್ತಿ. ದ್ವಿರುಕ್ತಿಯ ಸೂತ್ರವನ್ನು ಗಮನಿಸೋದಾದರೆ, ಒಂದು ವಿಶೇಷಾರ್ಥವನ್ನು ವ್ಯಕ್ತಪಡಿಸುವುದಕ್ಕಾಗಿ ಒಂದು ಪದವನ್ನು, ಒಂದು ವಾಕ್ಯವನ್ನು ಎರಡೆರಡು ಬಾರಿ ಪ್ರಯೋಗ ಮಾಡುವುದಕ್ಕೆ ದ್ವಿರುಕ್ತಿ ಅಂತೀವಿ. ಇಲ್ಲಿ ದ್ವಿರುಕ್ತಿಯನ್ನು ಬಿಡಿಸಿ ಹೇಳಿದ್ರೆ, ದ್ವಿ ಅಂದರೆ ಸಂಸ್ಕೃತದಲ್ಲಿ ಎರಡು ಅಂತ, ಉಕ್ತಿ ಅಂದರೆ ಹೇಳು ಅಂತ. ಅಂದರೆ ಒಂದು ಪದವನ್ನು ಅಥವಾ ವಾಕ್ಯವನ್ನು ಎರಡೆರಡು ಬಾರಿ ಹೇಳುವುದಕ್ಕೆ ದ್ವಿರುಕ್ತಿ ಅಂತ ಕರ್ಕೊತೀವಿ. ಉದಾಹರಣೆಗೆ ಇಲ್ಲಿ ಕೆಳಗೆ ಗಮನಿಸುವುದಾದರೆ, ಉತ್ಸಾಹದಲ್ಲಿ ಹೌದೌದು, ನಿಲ್ಲು ನಿಲ್ಲು, ಬಂದೆ ಬಂದೆ. ಆಧಿಕ್ಯದಲ್ಲಿ ದೊಡ್ಡ ದೊಡ್ಡ, ಹೆಚ್ಚು ಹೆಚ್ಚು, ಪ್ರತಿಯೊಂದು. ಮನೆ ಮನೆಗಳಲ್ಲಿ, ಕೇರಿ ಕೇರಿಗಳಲ್ಲೂ. ಸಂಭ್ರಮದಲ್ಲಿ ಅಗೋ ಅಗೋ, ಬನ್ನಿ ಬನ್ನಿ. ಆಶ್ಚರ್ಯದಲ್ಲಿ ಅಬ್ಬಬ್ಬಾ, ಆಹಾ. ಆಕ್ಷೇಪದಲ್ಲಿ ಬೇಡ ಬೇಡ, ನೆಡೆ ನಡೆ. ನಿಷೇಧದಲ್ಲಿ ಸಾಕು ಸಾಕು. ಒಪ್ಪಿಗೆಯಲ್ಲಿ ಹೌದೌದು, ಆಗಲಿ ಆಗಲಿ, ಇರಲಿ ಇರಲಿ. ಅವಸರದಲ್ಲಿ ಓಡು ಓಡು, ನೆಡೆ ನೆಡೆ. ಹೀಗೆ ಹಲವಾರು ಸಂದರ್ಭಗಳಲ್ಲಿ ಒಂದು ಪದ ಅಥವಾ ವಾಕ್ಯವನ್ನು ಎರಡೆರಡು ಬಾರಿ ಬಳಸುವುದಕ್ಕೆ ದ್ವಿರುಕ್ತಿ ಅಂತೇಳಿ ಕರೆದುಕೊಳ್ಳಬಹುದಾಗಿದೆ. ಹಾಗೆ ದ್ವಿರುಕ್ತಿಯ ವಿಶೇಷ ರೂಪಗಳನ್ನು ಮುಂದಿನ ಪಟ್ಟಿಯಲ್ಲಿ ಕಾಣಬಹುದಾಗಿದೆ. ಮೊದಮೊದಲು, ಮೊತ್ತ ಮೊದಲು, ಮೊಟ್ಟ ಮೊದಲು, ಕಡೆಗೆ ಕಡೆಗೆ, ಕಟ್ಟ ಕಡೆಗೆ, ಕಡೆ ಕಡೆಗೆ, ನಡುವೆ ನಡುವೆ, ನಟ್ಟ ನಡುವೆ, ನಡು ನಡುವೆ, ಬಯಲು ಬಯಲು, ಬಟ್ಟ ಬಯಲು, ತುದಿ ತುದಿ, ತುತ್ತ ತುದಿ, ಕೊನೆಗೆ ಕೊನೆಗೆ, ಕೊನೆ ಕೊನೆಗೆ, ಮೆಲ್ಲ ಮೆಲ್ಲನೆ, ಮೆಲ್ಲನೆ ಮೆಲ್ಲನೆ, ಮೆಲ್ಲ ಮೆಲ್ಲನೆ, ಹಸಿರು ಹಸಿರು, ಅಚ್ಚ ಹಸಿರು, ಹೊಸದು ಹೊಸದು, ವಚ್ಚ ಹೊಸದು. ಈ ರೀತಿಯಾಗಿ ವಿಶೇಷ ರೂಪವನ್ನು ದ್ವಿರುಕ್ತಿಗಳು ಪಡೆದುಕೊಳ್ಳುವುದನ್ನು ಕಾಣಬಹುದಾಗಿದೆ. ಮೊದಲು ಮೊದಲು ಅನ್ನುವ ಬದಲು ಮೊತ್ತ ಮೊದಲು, ಮೊಟ್ಟ ಮೊದಲು ಅಂತ ಬಳಕೆ ಮಾಡ್ತಕ್ಕಂಥದ್ದು, ಕಡೆಗೆ ಕಡೆಗೆ, ಕಟ್ಟ ಕಡೆಗೆ, ಕಡೆ ಕಡೆಗೆ ಎನ್ನುವ ರೀತಿಯಲ್ಲಿ ವಿಶೇಷ ರೂಪಗಳಾಗಿ ದ್ವಿರುಕ್ತಿಯ ಬಳಕೆಯಲ್ಲಾಗಿರ್ತಕ್ಕಂಥದ್ದನ್ನು ನಾವು ಇದುವರೆಗೂ ಕಂಡಿದ್ದೇವೆ. ಜೋಡು ನುಡಿ, ಅದರ ಅರ್ಥವನ್ನು ಗಮನಿಸುವುದಾದರೆ, ಒಂದು ಪದದ ಜೊತೆ ಪ್ರಾಸಕ್ಕಾಗಿ ಕೆಲವೊಮ್ಮೆ ಮತ್ತೊಂದು ಪದ ಬಳಸುವುದುಂಟು. ಆ ಪದವನ್ನು ಜೋಡಿ ಪದ ಎಂತಾರೆ. ಅಂದರೆ ಎರಡು ಪದಗಳು ಜೊತೆ ಜೊತೆಯಲ್ಲಿ ಇರ್ತಕ್ಕಂಥದ್ದು. ಜೋಡಿ ಅಂದರೆ ಎರಡು ಅಂತ, ಎರಡು ಪದಗಳನ್ನು ಇಲ್ಲಿ ಬಳಕೆ ಮಾಡ್ತಕ್ಕಂಥದ್ದನ್ನು ಗಮನಿಸಬಹುದಾಗಿದೆ. ಇಲ್ಲಿ ಜೋಡಿ ನುಡಿಯಲ್ಲಿ ನಾಲ್ಕು ವಿಧಗಳನ್ನು ಅಥವಾ ಪ್ರಕಾರಗಳನ್ನು ನಾವು ಕಾಣ್ಬೋದಾಗಿದೆ. ಸಮಾನಾರ್ಥಕ, ಭಿನ್ನಾರ್ಥಕ, ವಿರುದ್ಧಾರ್ಥಕ, ಅಸ್ಪಷ್ಟ. ಸಮಾನಾರ್ಥಕ, ಒಂದಕ್ಕೊಂದು ಒಬ್ಬಿಕೊಳ್ಳುವಂತಹ, ಹೊಂದಿಕೊಳ್ಳತಕ್ಕಂತಹ ಜೋಡುನುಡಿಗಳು. ಹಣ್ಣು ಹಂಪಲು, ಮಕ್ಕಳು ಮರಿ, ಸೊಪ್ಪು ಸದೆ, ಹುಳು ಹುಪ್ಪಡಿ. ಇವು ಒಂದೇ ರೀತಿಯಾದಂಥ ಅರ್ಥಕ, ಸಮಾನವಾದ ಅರ್ಥವನ್ನು ನೀಡತಕ್ಕಂತಹ ಜೋಡುನುಡಿ ಪದಗಳು. ಹಾಗೆ ಭಿನ್ನಾರ್ಥ, ಬೇರೆ ಬೇರೆ ರೀತಿಯ ಅರ್ಥವನ್ನು ಕೊಡ್ತಕ್ಕಂಥದ್ದು. ಮನೆ ಮಠ, ಇಲ್ಲಿ ನೋಡ್ಬೋದು ಮನೆ ಮಠ ವಿರುದ್ಧ ಅರ್ಥ ಅಂದರೆ ಭಿನ್ನವಾದಂಥ ಅರ್ಥವನ್ನು ನೀಡ್ತಕ್ಕಂಥದ್ದು. ಸತಿಪತಿ, ಆಲ್ಜೇನು, ಕೆನೆ ಮೊಸರು. ಹಾಗೆ ವಿರುದ್ಧಾರ್ಥಕ ಸುಖ ದುಃಖ, ನಗು ಅಳು, ನೋವು ನಲಿವು, ಕರಿ ಬಿಳಿ. ಇಲ್ಲಿ ಸುಖಕ್ಕೆ ವಿರುದ್ಧ ಪದ ದುಃಖ, ನಗುವಿಗೆ ವಿರುದ್ಧ ಪದ ಅಳು, ನೋವಿಗೆ ವಿರುದ್ಧ ಪದ ನಲಿವು, ಕರಿಗೆ ವಿರುದ್ಧ ಪದ ಬಿಳಿ. ಈ ರೀತಿಯಾಗಿ ವಿರುದ್ಧವಾಗಿರ್ತಕ್ಕಂಥ ಅರ್ಥ ಹೊಂದಿರತಕ್ಕಂಥ ಜೋಡು ನುಡಿಗಳನ್ನು ಕೂಡ ಇಲ್ಲಿ ಗಮನಿಸ್ಬೋದಾಗಿ. ಹಾಗೆ ಅಸ್ಪಷ್ಟ, ಹಾಲು ಗೀಲು, ಕಾಫಿ ಗೀಪಿ, ಹಣ ಗಿಣ, ದೇವರು ಗೀವರು. ಇಲ್ಲಿ ಹಾಲು ಗೀಲು, ಹಾಲು ಅಂತಕ್ಕಂಥಕ್ಕೆ ಅರ್ಥ ಇದೆ, ಗೀಲು ಅನ್ನೋದಕ್ಕೆ ಅಸ್ಪಷ್ಟವಾದಂಥ ಅರ್ಥ. ಕಾಫಿಗೆ ಅರ್ಥ ಇದೆ, ಗೀಫಿಗೆ ಅರ್ಥ ಇಲ್ಲ. ಹಣ ಗಿಣ, ಹಣಕ್ಕೆ ಅರ್ಥ ಇದೆ, ಗಿಣಕ್ಕೆ ಅರ್ಥ ಇಲ್ಲ. ಹಾಗೆ ದೇವರು ಗೀವರು ಎಂಬಲ್ಲೂ ಕೂಡ ದೇವರು ಅನ್ನುವಂಥ ಪದಕ್ಕೆ ಅರ್ಥ ಇದೆ, ಅದೇ ಗೀವರು ಅಂತ ಪದ ಅಸ್ಪಷ್ಟವಾಗಿರ್ತಕ್ಕಂಥದ್ದನ್ನು ಇಲ್ಲಿ ಗಮನಿಸಬಹುದು. ಈ ರೀತಿಯಾಗಿ ಜೋಡು ನುಡಿಗಳ ಒಂದು ಪರಿಚಯವನ್ನು ನಾವು ಮಾಡಿಕೊಳ್ಬಹುದಾಗಿದೆ.